Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಾಣಂತಿಯರು ಚಂದ್ರಗ್ರಹಣದ ದಿವಸ ಏನು ಮಾಡಬೇಕು, ಏನು ಮಾಡಬಾರ್ದು ಮತ್ತು ಗ್ರಹಣ ಯಾವಾಗಿದೆ ಎಲ್ಲನೂ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಗ್ರಹಣ ಬಂದು 18ನೇ ತಾರೀಕು, ಅಂದರೆ ನಾಳೆ ಸೆಪ್ಟೆಂಬರ್ 18ನೇ ತಾರೀಕು ಬೆಳಗ್ಗೆ 6:11 ಸ್ಟಾರ್ಟ್ ಆಗಿ ಅದೇ ಬೆಳಗ್ಗೆನೆ 10:18 ಮುಗೀತಾ ಇದೆ. ಸೊ ಇದು ನಮ್ಮ ಇಂಡಿಯಾ ಗೋಚರ ಇಲ್ಲ. ಸೊ ಅದು ಫಸ್ಟ್ ನೆನಪಲ್ಲಿ ಇಟ್ಕೊಳ್ಳಿ. ಯಾಕಂದರೆ ತುಂಬ ಜನ ಇದೇನಿದು ಬೆಳಗ್ಗೆ ಬರುತ್ತಾ ಗ್ರಹಣ ಅಂತ ಅನ್ಕೋತೀರ, ಅದು ಚಂದ್ರಗ್ರಹಣ. ಆಲ್ಮೋಸ್ಟ್ ನಮ್ಮ ಇಂಡಿಯಾಗೆ ಬಂದು ಗೋಚರ ಇಲ್ಲ. ಆದ್ರೂ ನಾವು ಇದನ್ನೆಲ್ಲ ಕೆಲವೊಂದು ವಿಷಯಗಳನ್ನ ಪಾಲನೆ ಮಾಡಬೇಕು. ನಾವು ಸೌರಮಂಡಲದಲ್ಲೇ ಇರೋದ್ರಿಂದ ಪ್ರತಿಯೊಂದು ಗ್ರಹಣ, ಪ್ರತಿಯೊಂದು ಚಲನವಲನ ಕೂಡ ನಮಗೆ ಅನ್ವಯಿಸೇ ಅನ್ವಯಿಸುತ್ತೆ, ನಾವು ಭೂಮಿಯಲ್ಲಿ ಯಾವ ಭಾಗದಲ್ಲಿದ್ದರೂ ಕೂಡ. ಸೊ ಗ್ರಹಣ ಇರುವಂಥ ಸಮಯದಲ್ಲಿ ಬಾಣಂತಿಯರು ಹೊರಗಡೆ ಬಿಸಿಲಿಗೆ ಆದಷ್ಟು ಬರದೆ ಒಳಗಡೆನೇ ಇರೋದು ತುಂಬಾ ಒಳ್ಳೆಯದು. ಬರೀ ಕಣ್ಣಿಂದ ಯಾವುದೇ ಕಾರಣಕ್ಕೂ ಗ್ರಹಣವನ್ನು ವೀಕ್ಷಣೆ ಮಾಡಬೇಡಿ. ಮಗುಗೆ ಸ್ನಾನ ಮಾಡಿಸಿ ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ತಂದು ಕೂರಿಸ್ಕೋಬೇಡಿ. ಮತ್ತು ಗ್ರಹಣದ ದಿವಸ ನಾನ್ ವೆಜನ್ನು ಊಟ ಮಾಡಬೇಡಿ. ಯಾವುದೇ ರೀತಿ ತೂಕದ ವಸ್ತುಗಳನ್ನು ಎತ್ತಬೇಡಿ. ಕುಂಬಳಕಾಯಿ ಒಡೆಯೋದು, ತೆಂಗಿನಕಾಯಿ ಒಡೆಯೋದು, ಈ ರೀತಿ ವಿಷಯಗಳನ್ನು ಮಾಡಬೇಡಿ. ಗ್ರಹಣ ಮುಗಿಯುವಂಥ ಒಂದು ಸಮಯವರೆಗೂ ಯಾವುದೇ ಕಾರಣಕ್ಕೂ ಪೂಜೆ ಮಾಡುವಂಥದ್ದು, ಮನೆ ಕ್ಲೀನ್ ಮಾಡೋದು, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಗ್ರಹಣ ಮುಗಿದ ಮೇಲೆ ಸ್ನಾನ ಮಾಡಿ ಆಮೇಲೆ ಬೇಕಾದರೆ ನೀವು ಮಾಡ್ಕೋಬಹುದು. ನಾನ್ ವೆಜ್ ತಿಂದರೆ ಖಂಡಿತವಾಗ್ಲೂ ಜೀರ್ಣಕ್ರಿಯೆ ಮೇಲೆ ಪ್ರಭಾವ ಬೀರುತ್ತೆ. ಮತ್ತು ಸ್ನಾನ ಕೂಡ ಮಾಡಬಾರ್ದು ಗ್ರಹಣದ ಸಮಯದಲ್ಲಿ. ಸೊ ಗ್ರಹಣ ಮುಗಿದ ಮೇಲೆ ನೀವು ಬಂದು ಆಫ್ಟರ್ನೂನ್ ಅಂದರೆ ಒಂದು 10 ಗಂಟೆ ಆದಮೇಲೆ ನೀವು ಸ್ನಾನ ಕೂಡ ಮಾಡ್ಕೋಬೋದು, ಊಟ ಕೂಡ ತಿನ್ಕೋಬೋದು. ಗ್ರಹಣದ ಸಮಯದಲ್ಲಿ ಊಟ ಮಾಡ್ಬೋದಾ ಅಂದರೆ ಏನು ತೊಂದರೆ ಇಲ್ಲ. ಮೈಲ್ಡಾಗಿ ಊಟ ಮಾಡ್ಕೊಳ್ಳಿ. ಜ್ಯೂಸ್ ಮತ್ತು ಮೆತ್ತಗೆ ಅನ್ನ, ಆ ಥರ ಚೆನ್ನಾಗಿ ಜೀರ್ಣ ಆಗುವಂಥ, ಸರಳವಾಗಿ ಜೀರ್ಣವಾಗುವಂಥ ಫುಡ್ಗಳನ್ನು ತಗೊಳ್ಳಿ. ಮಗುಗೂ ಹಾಲು ಕುಡಿಸ್ಬೋದು. ನಿದ್ದೆ ಮಾಡ್ಬೋದಂದರೆ ಮಾಡ್ಬೋದು, ಮಗುಗೂ ಮಲಗಿಸ್ಬೋದು. ಮೊಬೈಲ್ ನೋಡ್ಬೋದಂದರೆ ಖಂಡಿತವಾಗ್ಲೂ ನೋಡ್ಬೋದು. ಆದಷ್ಟು ದೇವ್ರ ಧ್ಯಾನ ಮಾಡಿ, ದೇವ್ರ ಪುಸ್ತಕಗಳನ್ನು ಓದಿ, ಇಷ್ಟು ಮಾಡಿದ್ರೆ ಸಾಕು. ಹಾಸ್ಪಿಟ್ಲ್ ಅಪಾಯಿಂಟ್ಮೆಂಟ್ ಇದೆ, ಅವತ್ತು ಹೋಗಲೇಬೇಕು ಅಂದರೆ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಅಂದರೆ ಸೇಫಾಗಿ ಕೊಡೆ ಬಳಸ್ಕೊಂಡು ಆದಷ್ಟು ಬಿಸಿಲು ಮೈ ಮೇಲೆ ಬೀಳದೆ ಇರೋ ಥರ ನೀವು ಹೋಗ್ಬಿಟ್ಟು ಬರ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಬಾಣಂತಿಯರು ಮತ್ತು ಮಗು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.